ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ yadgirnews ಸ್ವಾಗತ. ನಿಮಗೆಲ್ಲ ಟೈಟಲ್ ನೋಡಿ ಅರ್ಥ ಆಗಿರಬಹುದು, microfinance ಲೇವಾದೇವಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತ ಜಿಲ್ಲಾಧಿಕಾರಿಗಳ ಆದೇಶದಂತೆ ಕರೆಯಲಾಗಿತ್ತು. ಜಿಲ್ಲಾಧಿಕಾರಿಗಳು ಸಹ ಭಾಗವಹಿಸಿದರು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ನಿಮಗೆಲ್ಲ ಗೊತ್ತಿದೆ ಮೈಕ್ರೋ ಫೈನಾನ್ಸ್ಗಳು ಯಾವ ರೀತಿ ಅಗ್ರೆಸಿವ್ ಆಗಿ ತಮ್ಮ ಲೋನ್ ರಿಕವರಿ ಮಾಡ್ತಾ ಇದ್ರು. ಈಗ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಕೆಲವು ಕಾನೂನು ತಂದಿದೆ. ಅದಕ್ಕೆ ರಾಜ್ಯಪಾಲರು ಸಹ ಅಂಕಿತವನ್ನು ಹಾಕಿದರು. ಅದಕ್ಕೊಂದು ನಿಯಮ ಅಂತ ಇರುತ್ತೆ. RBI ಪ್ರಕಾರ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಕೊಡಬೇಕು ಮತ್ತು ಯಾವ ರೀತಿ ತಗೊಳ್ಬೇಕಂತನೂ ಸಹ ಇರುತ್ತೆ. ಆದರೆ ಕೊಡೋದು ಮೊದಲೆಲ್ಲ ಕೊಡೋದು ಯಾವ ರೀತಿ ಕೊಡ್ತಾ ಇದ್ರು ಅಂತಂದ್ರೆ, ಆ ಜನಗಳಿಗೆ ಸಂಘ ಅನ್ನೋದೇ ಗೊತ್ತಿದ್ದಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ನಾವು ನಿಮಗೆ ದುಡ್ಡು ಕೊಡ್ತೇವೆ, ನೀವು ವಾರ ವಾರ ಕಟ್ಟಬೇಕಂತೇಳಿ ಆಸೆ ಹಾಕಿ ಆ ಜನಗಳಿಗೆ ಆಸೆಯನ್ನು ಹುಟ್ಟಾಕಿ ಇವರೆಲ್ಲ ಲೋನ್ ಕೊಟ್ಟಿದ್ರು. ಯಾರೇ ಆಗಲಿ ನೋಡಿ, ಇವತ್ತು ಎಷ್ಟೋ ಜನ ನಮ್ಮ ದೇಶ ಬಿಟ್ಟು ಓಡಿ ಹೋಗಿದ್ದಾರೆ. ಲೋನ್ ರಿಕವರಿ ಮಾಡೋಕ್ಕೆ ಮತ್ತೆ ರಿಪೀಟ್ ಆಗಿ ಕಟ್ಟೋದಕ್ಕೆ ಆಗಲಾರ್ದಕ್ಕೆ ಎಷ್ಟೋ ಜನ ಈ ದೇಶವನ್ನೇ ಬಿಟ್ಟು ಓಡಿ ಹೋಗಿದ್ದಾರೆ. ಲಕ್ಷ ಲಕ್ಷ ಅಲ್ಲ, ನೂರಾರು ಸಾವಿರಾರು ಕೋಟಿ ರೂಪಾಯಿ ಸಾಲ ಮಾಡಿ ಈ ದೇಶವನ್ನು ಬಿಟ್ಟು ಹೋಗಿದಂತಹ ಘಟನೆಗಳು ಸಹ ನಮ್ಮ ದೇಶದಲ್ಲಿ ನಡೀತಾ ಇದೆ. ಅಂಥದ್ರಲ್ಲಿ ಇವತ್ತ ಮೈಕ್ರೋ ಫೈನಾನ್ಸ್ದವರಾಗಿರ್ಬೋದು, ಬೇರೆ ಬೇರೆ ಇವರು ಯಾರು ಫೈನಾನ್ಸ್ನವರು, ಜೀರೋ ಫೈನಾನ್ಸ್ ಅಂತಂದರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಜೀರೋ ಫೈನಾನ್ಸ್ ಅಂದರೆ ಯಾರ ಹತ್ತಿರ ಲೈಸೆನ್ಸ್ ಇರೋದಿಲ್ಲೋ ಅವರಿಗೆ ಜೀರೋ ಫೈನಾನ್ಸ್ ಅಂತ ಹೇಳ್ತಾರೆ. ಇಂಥವರು ಮೊದಲೆಲ್ಲ ಕೊಡುವಂಥ ಸಂದರ್ಭದಲ್ಲಿ ಅವ್ರ ಹತ್ರ ಯಾರೇ ಇವರು ದುಡ್ಡು ಕೊಡ್ತಾರೆ ಅಂತ ಯಾರಿಗೆ ಗೊತ್ತಿರಲಿಲ್ಲ. ಅಂಥದ್ರಲ್ಲಿ ನಾನು ನಿಮಗೆ 10,000 ರೂಪಾಯಿ ಕೊಡ್ತೇನೆ ತಗೊಳ್ಳಿ ಅಂತೇಳಿ ಜೀರೋ ಫೈನಾನ್ಸ್ನವರು ಸಹ ಈ ರೀತಿ ಕೊಟ್ಟು ಜನಗಳಿಗೆ ಹತ್ರ ಹೋಗ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಆ ದುಡ್ಡನ್ನು ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಕೆಲವೊಬ್ಬರಿಗೆ. ಏನ್ ಮಾಡ್ತಾರೆ ಅಂತಂದ್ರೆ, ಆ ಒಂದು ಸಂದರ್ಭದಲ್ಲಿ ಇವರು ಅಗ್ರೆಸಿವ್ ಆಗಿ ಗೂಂಡಾಗಳನ್ನಿಟ್ಟು ಮನೆ ಮುಂದೆ ನಿಂತು ಒದರಾಡಿ ಚೀರಾಡಿ ದುಡ್ಡು ವಸೂಲು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಆ ದುಡ್ಡು ಕಟ್ಟಕ್ಕೆ ಆಗದೇ ಇರೋದ್ರಿಂದ ಎಷ್ಟೋ ಜನ ಸಾವಿಗೆ ಶರಣಾಗಿದ್ದಾರೆ. ಒಂದೇ ನಿಮಿಷ, ಮಲ್ಲಿಕಾರ್ಜುನ್ ಉಪೇಂದ್ರ ಕಿ ಅಂತೇಳಿ ಸೂಪರ್ ಸರ್ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಯಾದಗಿರ್ ನ್ಯೂಸ್ನ ಫಾಲೋವರ್ಸ್ ಇವರೆಲ್ಲರೂ, ಮಲ್ಲಿಕಾರ್ಜುನ್ ಉಪೇಂದ್ರ ಅವರಾಗಿರ್ಬೋದು, ಶಂಕರ್ ಜಾಕರೆಡ್ಡಿ ಅವರು, much respect to district administration Yadgir ಅಂತೇಳಿ, ಅಂದ್ರೆ ಜಿಲ್ಲಾಧಿಕಾರಿಗಳ ಬಗ್ಗೆ ಅವರು ಒಂದು ಕಾಮೆಂಟ್ ಮಾಡಿದ್ದಾರೆ, ಒಳ್ಳೆಯ ಕಾಮೆಂಟು. ಶಂಕರ್ ಜಾಕರೆಡ್ಡಿ ಅವರಿಗೆ ತುಂಬಾ ಧನ್ಯವಾದಗಳು ಮತ್ತು ಮಲ್ಲಿಕಾರ್ಜುನ್ ಉಪೇಂದ್ರ ಅವರಿಗೂ ಸಹ ಧನ್ಯವಾದಗಳು. ಅಗ್ರೆಸಿವ್ ಆಗಿ ಆ ದುಡ್ಡನ್ನು ಸುಮ್ಮ ರಿಕವರಿ ಮಾಡೋದು ಈ ರೀತಿ ಮಾಡ್ತಾ ಇದ್ರು. ಹಾಗಾಗಿ ರಾಜ್ಯ ಸರ್ಕಾರ ಮತ್ತೆ ರಾಜ್ಯಪಾಲರು ಸಹ ಒಂದು ಲೆಟರ್ ಕಳಿಸ್ತೆ, ಇದನ್ನು ನೀವು ಅಂಗೀಕಾರ ಮಾಡ್ಬೇಕಂತೇಳಿ. ಕೊನೆ ಗಳಿಗೆಯಲ್ಲಿ ರಾಜ್ಯಪಾಲರು ಸಹ ಅಂಕಿತವನ್ನಾಗ್ತಾರೆ, ಇಲ್ಲ ಇದು ಮೈಕ್ರೋ ಫೈನಾನ್ಸ್ನವ್ರದ್ದು ಅತಿ ಆಯಿತು, ಈ ಮೈಕ್ರೋ ಫೈನಾನ್ಸ್ ಅವರಿಗೆ ಕಡಿವಾಣ ಹಾಕ್ಬೇಕಂತೇಳಿ ಅಲ್ಲಿ ಗವರ್ನರ್ ಸಹ, ಅಂದ್ರೆ ರಾಜ್ಯಪಾಲರು, ಕರ್ನಾಟಕ ರಾಜ್ಯಪಾಲರು ಸಹ ಅದನ್ನು ಅಂಕಿತ ಮಾಡ್ತಾರೆ. ಈಗ ಯಾವ ರೀತಿ ಸಾಲ ಕೊಟ್ಟಿರ್ತೀರೋ ಅದೇ ರೀತಿ ಸಾಲ ತಗೊಳ್ಬೇಕು ನೀವು. ನೀವು ಗೂಂಡಾಗಳನ್ನು ಬಿಟ್ಟು ನೀವು ಅಗ್ರೆಸಿವ್ ಆಗಿ ಅವ್ರ ಮನೆಗಳನ್ನು ಮುಂದೆ ನಿಂತು ಅವ್ರ ಮನೆಗಳ ಮುಂದೆ ಚೀರಾಟ ಮಾಡೋದು, ಬೇಯೋದು ಮಾಡಿದ್ರೆ ಕಾನೂನಿನ ಕ್ರಮ ಯಾವ ರೀತಿ ಇರುತ್ತೆ ಗೊತ್ತಾ ನಿಮ್ಗೆ? ಇವತ್ತ ಜಿಲ್ಲಾಧಿಕಾರಿಗಳು ಎಲ್ಲ ಆ ಮೈಕ್ರೋ ಫೈನಾನ್ಸ್ದವ್ರಿಗೆ ಸಭೆಯನ್ನು ಕರೆದಿದ್ರು. ಇವತ್ತ ಎಲ್ಲ ಮೈಕ್ರೋ ಫೈನಾನ್ಸ್ ಸಭೆಯನ್ನು ಕರೆಸಿ ಮಾತನಾಡಿ ಹೇಳಿದ್ರೆ, ನೀವು ಏನಾದ್ರೂ ಒಂದು ವೇಳೆ ಅಗ್ರೆಸಿವ್ ಆಗಿ ನೀವು ದುಡ್ಡು ವಸೂಲು ಮಾಡಿದ್ರೆ ನಾವು ಸುಮ್ಮನಿರ್ಲಕ್ ಆಗುದಿಲ್ಲ, ನಾವು ಸುಮ್ಮನೆ ಇರಂಗಿಲ್ಲ. ನಮ್ಮ ತನಕ ಏನಾದ್ರೂ ಒಂದು ಬಂತಂದ್ರೆ ನಾವು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಕಾನೂನಿನ ಪ್ರಕಾರ ಯಾವ ರೀತಿ ನಿಮಗೆ ಶಿಕ್ಷೆ ಕೊಡಬೇಕು ಕೊಡೇ ಕೊಡ್ತೀವಿ. ಇವತ್ತ ಜಿಲ್ಲಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಎಲ್ಲರಿಗೂ ತಿಳಿಸಿದ್ದಾರೆ. ನೋಡಿ, ಮೈಕ್ರೋ ಫೈನಾನ್ಸ್ಗಳಿಗೆ ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಕರ್ನಾಟಕ ಕಿರುಸಾಲ ಮತ್ತು ಸಣ್ಣ ಅಧ್ಯಾದೇಶ 2025 ಅನ್ನು ರಾಜ್ಯ ಸರ್ಕಾರ ಜಾರಿಗೆ ತಂದಿದ್ದು. ನಾನು ಓದಿ ಹೇಳ್ತಾ ಇದ್ದೇನೆ ಇವತ್ತು ಏನೇನಾಗಿದೆ, ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಏನೇನಾಗಿದೆ ಅಂತೇಳಿ. ರಾಜ್ಯ ಸರ್ಕಾರ ಜಾರಿಗೆ ತಂದಿದ್ದು, ಅದನ್ನು ಜಿಲ್ಲೆಯಲ್ಲಿ ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸಬೇಕೆಂದು ಜಿಲ್ಲಾಧಿಕಾರಿ drSushilab ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ರಾಜ್ಯ ಸರ್ಕಾರ ಯಾವ ಕಾನೂನು ತಂದಿದೆ, ಏನ್ ಮಾಡಬೇಕು, ಈ ಮೈಕ್ರೋ ಫೈನಾನ್ಸ್ ಅವ್ರು ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕು, ನೀವು ಯಾರು ಸಹ ಹಿಂಜರಿಬಾರ್ದು ಅಂತೇಳಿ ಕಟ್ಟುನಿಟ್ಟಿನ ಆದೇಶವನ್ನು ಅಧಿಕಾರಿಗಳು ಮಾಡಿದ್ದಾರೆ.
ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ microfinance ಮತ್ತು ಲೇವಾದೇವಿಗಾರರ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲಾಧಿಕಾರಿಗಳು ಲೇವಾದೇವಿಯನ್ನಿರ್ತರ ಪ್ರಗತಿ ಪರಿಶೀಲನಾ ಸಭೆಯನ್ನು ಕರೆದು, microfinance ಆಗಿರೋದು, ಬೇರೆ ಬೇರೆ ಯಾವುದೇ ಫೈನಾನ್ಸ್ಗಳು ಆಗಿರಬಹುದು, ಅವರೆಲ್ಲರೂ ಕರೆದು ಮಾತನಾಡಿದ್ದಾರೆ. ಜಿಲ್ಲೆಯಲ್ಲಿ ವ್ಯವಹರಿಸುತ್ತಿರುವ microfinance ಸಂಸ್ಥೆಗಳು ಕಡ್ಡಾಯವಾಗಿ, ನೋಡಿ, ಯಾರ್ಯಾರು microfinance ಇದ್ದೀರಿ ಅಂದ್ರೆ ನೀವೇನು microfinance ಅಂತ ಹೇಳ್ಕೊತಿರಲ್ಲ, ಯಾರ್ಯಾರು ಫೈನಾನ್ಸ್ ಕೊಡ್ತಾ ಇದ್ದೀರಿ ಮತ್ತೆ ಯಾರ್ಯಾರು ಕೊಟ್ಟಿದ್ದೀರಿ ಅಂಥವ್ರಿಗೆಲ್ಲರಿಗೂ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನೋಂದಣಿ ಮಾಡಿಸಿಕೊಳ್ಳಬೇಕು. ಯಾರ್ಯಾರು ಮೈಕ್ರೋ ಫೈನಾನ್ಸ್ಗಳಿದ್ದಾರೆ ಅವರೆಲ್ಲರೂ ನೋಂದಣಿ ಮಾಡ್ಕೋಬೇಕು ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಕಟ್ಟುನಿಟ್ಟಾಗಿ. ಮತ್ತೆ ಅದು ನೀವು ತಪ್ಪಂಗಿಲ್ಲ. ನೀವೇನಾದರೂ ಒಂದು ವೇಳೆ ಅಲ್ಲಿ ನೋಂದಣಿ ಮಾಡದೆ ಮತ್ತೆ ನೀವೇನಾದರೂ ಜನರಿಗೆ ತೊಂದರೆ ಕೊಟ್ರೆ ಅಷ್ಟು ಸುಮ್ಮನಾಗಿ ನಿಮ್ಮನ್ನು ಬಿಡೋದಿಲ್ಲ. ಸಾಲ ವಸೂಲಾತಿ ಹಾಗೂ ಸಾಲ ನೀಡಿಕೆಗೆ ಇರುವ ಮಾನದಂಡಗಳ ಕುರಿತು ನಿವಾರಿಸಿ ಗ್ರಾಮ ಅಥವಾ ಪಟ್ಟಣಗಳಲ್ಲಿ ಸಾಲ ವಸೂಲಾತಿಗೆ ನಿರ್ವಹಿಸುವ ಅಧಿಕಾರಿಗಳ ಪಟ್ಟಿ ಹಾಗೂ ಸಾಲಗಾರರ ಹೆಸರು ಮತ್ತು ವಿಳಾಸದೊಂದಿಗೆ ಲಿಖಿತ ಮುಚ್ಚಳಿಕೆಯೊಂದಿಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನೋಂದಣಿಯನ್ನು ಕಡ್ಡಾಯವಾಗಿ ಮಾಡಿಕೊಳ್ಳಬೇಕು. ಅಲ್ಲದೆ ಜಿಲ್ಲೆಯಲ್ಲಿರುವ microfinance ಮತ್ತು ಹಾಗೂ ನೀಡಿಕೆ ಏಜೆನ್ಸಿ ಮತ್ತು ಲೇವಾದೇವಿಗಾರರು ಬಡ್ಡಿ ದರದಲ್ಲಿ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳುವಂತೆ ತಿಳಿಸಿದರು. ಪಾರದರ್ಶಕತೆ ಇರಬೇಕು ಹಾಗೂ ಬಡ್ಡಿ ದರಗಳನ್ನು ತಮ್ಮ ಕಚೇರಿಯ ಸೂಚನಾ ಫಲಕದಲ್ಲಿ ಅಳವಡಿಸುವಂತೆ ಸಂಬಂಧಿಸಿದ ಅಧಿಕಾರಿ ಸೂಚನೆ. microfinance ಏನಿರ್ತಾರಲ್ಲ ಅವರು ಇಂತಿಷ್ಟಂತ ಬಡ್ಡಿ ಇರುತ್ತೆ, ಈ ಬಡ್ಡಿ ಇಷ್ಟೇ ಕೊಡಬೇಕು, ಈ ಬಡ್ಡಿ ಇಷ್ಟೇ ಕೊಡಬೇಕು ಅಂತೇಳಿರುತ್ತೆ. ಹಾಗಾಗಿ ಅಲ್ಲಿ ಮೈಕ್ರೋ ಫೈನಾನ್ಸ್ದವ್ರೇನು ಆಫೀಸ್ ಇರುತ್ತಲ್ಲ, ಆ ಫೈನಾನ್ಸ್ ಆಫೀಸ್ನಲ್ಲಿ ಒಂದು ದೊಡ್ಡ ಒಂದು ಬೋರ್ಡ್ ಹಾಕಬೇಕು. ಈಗ ನೋಡಿ, ನಾವು ಚಹಾ ಹೋಟೆಲ್ನಲ್ಲಿ ಮತ್ತೆ ಬೇರೆ ಬೇರೆ ಅಂಗಡಿಗಳಲ್ಲಿ ಹೋದ್ರೆ ಟೀ 10 ರೂಪಾಯಿ ಅಂತ ಇರುತ್ತೆ, ನಾಷ್ಟ 20 ರೂಪಾಯಿ ಈ ರೀತಿ ಇರುತ್ತಲ್ಲ. ಅದೇ ರೀತಿ ನೀವು ಯಾವ್ದಾದ್ರು ಫೈನಾನ್ಸ್ ನಡೆಸ್ತಿದ್ದೀರ ಅಂತಂದ್ರೆ ತಾವು ಏನ್ ಮಾಡ್ಬೇಕಂತಂದ್ರೆ ನಿಮ್ಮ ಒಂದು ಆಫೀಸಲ್ಲಿ ನಿಮ್ಮ ಬಡ್ಡಿ ದರ ಎಷ್ಟಿದೆ ಅದು ಸಂಪೂರ್ಣವಾಗಿ ಇಲ್ಲಿ ಬರಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಅದ್ರ ಮೇಲೆ ಸಹ ನಿಮ್ಗೆ ಆಕ್ಷನ್ ತಗೊಳ್ತಾರೆ. ಇನ್ನೊಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಈ ಸಭೆಯಲ್ಲಿ ಸಹ ಮತ್ತೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರು ಸಹ ಪಾಲ್ಗೊಂಡಿದ್ದರು. ಅವರಂತೂ ಖಡಕ್ಕಾಗಿ ವಾರ್ನಿಂಗ್ ಮಾಡಿದ್ದಾರೆ. ಯಾವ ರೀತಿ ಅಂತಂದ್ರೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ pruthvikshankar ಮಾತನಾಡಿ, ಸಾಲ ವಸೂಲಾತಿ ವೇಳೆ ನೀವು ಏನಾದ್ರು ಸಾಲ ವಸೂಲಾತಿ ಮಾಡ್ತಿರಲ್ಲ, RBI ನಿಯಮದಂತೆ ನಡೆದುಕೊಳ್ಳಬೇಕು. ಕಾನೂನು ಬಾಹಿರವಾಗಿ ಸಾಲ ವಸೂಲಾತಿಗೆ ಮುಂದಾದರೆ ಮುಲಾಜಿಲ್ಲದೆ, ನೋಡಿ ಇಲ್ಲಿ ಯಾರು ನಮ್ಮ ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇರ್ತಾರೆ, RBI ನಿಯಮದಂತೆ ನಡೆದುಕೊಳ್ಳಬೇಕು ಮತ್ತು ಕಾನೂನು ಬಾಹಿರವಾಗಿ ಸಾಲ ವಸೂಲಿ ಮಾಡುವಾಗ ನೀವು ಜನರನ್ನು ಹಿಂಸಿಸಬಾರದು. ಒಂದು ವೇಳೆ ನೀವೇನೋ ಹಿಂಸೆ ಕೊಟ್ಟರೆ ನಾವಂತೂ ಬಿಡುವುದಿಲ್ಲ. ಹಿಂಸಿಸಬಾರದು ಮತ್ತು ಕಿರುಕುಳ ನೀಡಬಾರದು, ಕಿರುಕುಳ ಸಹ ನೀಡಬಾರದು. ನೋಡಿ ಇಲ್ಲಿ microfinance ಮತ್ತು ಲೇವಾದೇವಿಗಾರರಿಂದ ಅಧ್ಯಾದೇಶದ ಉಲ್ಲಂಘನೆಯಾದಲ್ಲಿ, ನೀವೇನಾದರೂ ಆದೇಶವನ್ನು ಉಲ್ಲಂಘನೆ ಮಾಡಿದರೆ, ನೋಡಿ, ನೀವೇನಾದರೂ ಆದೇಶ ಉಲ್ಲಂಘನೆ ಮಾಡಿದರೆ, ಉಲ್ಲಂಘನೆಯಾದಲ್ಲಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಳ್ಳಲಾಗುತ್ತದೆ ಎಂದು ಹೇಳಿದರು. ನೇರವಾಗಿ ಯಾವುದೇ ಮುಲಾಜಿಲ್ಲ. ನೀವೇನಾದರೂ RBI ನಿಯಮಾನುಸಾರ, RBI ಕಾನೂನಿನ ವಿರುದ್ಧವಾಗಿ ನೀವೇನಾದ್ರು ವಸೂಲಾತಿ ಮಾಡಿದರೆ ನಿಮಗೆ ಸ್ಥಳೀಯಲ್ಲಿರುವಂತಹ ಪೊಲೀಸ್ ಠಾಣೆಯಲ್ಲಿ ನಿಮ್ಮ ವಿರುದ್ಧ FIR ದಾಖಲಾಗುತ್ತೆ. ಯಾರು ಒಂದು ವೇಳೆ ಪೊಲೀಸರು ಗೊತ್ತಾಯ ತಿಳ್ಕೊರಿ, ಅವರೇ ನೇರವಾಗಿ ದಾಖಲು ಮಾಡ್ಕೋತಾರೆ. ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಇಷ್ಟೊಂದು ಇವತ್ತ ಈಗ ನಾನು microfinance ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಮತ್ತೆ ಯಾರು CEO ಅವರನ್ನು ಸಹ ಇದರಲ್ಲಿ ಪಾಲ್ಗೊಂಡಿದ್ದರು. microfinance ಮತ್ತು ಲೇವಾದೇವಿಗಾರರು ಕಡ್ಡಾಯವಾಗಿ RBI ಮಾರ್ಗಸೂಚಿಗಳನ್ನು ಹಾಗೂ ಆದೇಶವನ್ನು ಕ್ರಮ ಚಾಚು ತಪ್ಪದೆ ಪಾಲಿಸಬೇಕೆಂದು ಅಧಿಕಾರಿಗಳು ಸೂಚಿಸಿದರು. ಓಕೆ, ಇದು ನೀವು ನೋಡಿದ್ರಲ್ಲ, ಇವತ್ತ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತೆ ಜಿಲ್ಲಾ ಪಂಚಾಯತಿ CEO ಇವರು ಮೂವರ ಅಧ್ಯಕ್ಷತೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ಸಭೆ ಕರ್ತಾರೆ. ಈ ಮೈಕ್ರೋ ಫೈನಾನ್ಸ್ನವರ ಆಟಕ್ಕೆ ಇವತ್ತ ಬ್ರೇಕ್ ಹಾಕಿದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು, ನಮ್ಮ CEOದವರು. ಜನರಿಗೆ ಹಿಂಸೆ ಕೊಡ್ತಾ ಇದ್ರಲ್ಲ ನೀವು, ನಿಮ್ಮ ಮನ್ಸಿಗೆ ಬಂದಂಗೆಲ್ಲ ಹಿಂಸೆ ಕೊಡ್ತಾ ಇದ್ರಲ್ಲ, ಈಗ ಇನ್ನು ಮುಂದೆ RBI ಕಾನೂನಿನ ನಿಯಮಾನುಸಾರನೇ ನಡ್ಕೊಳ್ಳಬೇಕು ನೀವು. ನೀವೇನಾದರೂ ಹೆಚ್ಚು ಕಡಿಮೆ ನಿಮ್ಮ ಮನ್ಸಿಗೆ ಬಂದಂಗೆ ಮಾತಾಡಬೇಕು, ನಿಮ್ಮ ಮನ್ಸಿಗೆ ಬಂದಾಗೆಲ್ಲ ನೀವು ಅಲ್ಲಿ ಹೋಗಿ ವಸೂಲು ಮಾಡ್ಬೇಕಂತಂದ್ರೆ ನಿಮ್ಮ ಕಾನೂನು ನಡೆಯುವುದಿಲ್ಲ. RBI ಪ್ರಕಾರ ನೀವು ಮಾಡಿ, ನೀವು ದುಡ್ಡು ಕೊಟ್ಟಿರ್ತೀರಿ, ತಗೊಳ್ಳಿ, ಯಾರು ಬೇಡ ಅಂತ ಅನ್ನೋದಿಲ್ಲ. ನೀವು ಯಾವ ರೀತಿ ಯಪ್ಪ, ಎಣ್ಣ, ಅಮ್ಮ, ತಾಯಿ, ಚಿಕ್ಕವ್ವ, ದೊಡ್ಡಮ್ಮ ಅಂತೇಳಿ ಕೊಟ್ಟಿರ್ತಾರಲ್ಲ, ಅದೇ ಪ್ರೀತಿಯಿಂದ, ಅದೇ ಒಂದು ಪ್ರೇಮದಿಂದ ತಗುವಂಥ ಕೆಲಸ ಇವತ್ತ microfinance ಅವರು ಮಾಡಬೇಕಾಗುತ್ತೆ. ಇಲ್ಲದೆ ಹೋದರೆ ನಿಮಗೆ ಕಾನೂನು ಪಾಠ ಕಲಿಸುತ್ತೆ. ಕೊನೆಯದಾಗಿ ರಮೇಶ್ ಬಿಡಿ ಅವರು ಸೂಪರ್ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ, ತುಂಬ ಧನ್ಯವಾದಗಳು. ಮತ್ತೊಂದು ಸರ್ತಿ ಯಾರ್ಯಾರು ಕಾಮೆಂಟ್ ಮಾಡಿದ್ದಾರೆ, ಮಲ್ಲಿಕಾರ್ಜುನ ಉಪೇಂದ್ರ ಸೂಪರ್ ಸರ್ ಅಂತೇಳಿ, ಮತ್ತು ಶಂಕರ್ ಜಾಕರೆಡ್ಡಿ ಇವರು ನಮ್ಮ Yadgirnewsಗೆ ಬಹಳಷ್ಟು ಹಳೆ followers, much respect to district administration Yadgir ಅಂತೇಳಿ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಶಂಕರ್ ಜಾಕರೆಡ್ಡಿ ಅವರೇ. ಅದೇ ರಮೇಶ್ ಬಿಡಿ ಅವರು ಲಾಸ್ಟ್ ಕಾಮೆಂಟು ಸೂಪರ್ ಅಂತೇಳಿ, thank you Ramesh ಅವರೇ, ತಮಗೂ ಸಹ. ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು.